ಆ್ಯಕ್ಚುಲಾಗಿ ಹೋಂಡಾ ಶೋರೂಮಿಗೆ ಹೋಗ್ತಿದ್ದೀನಿ. ಹೋಂಡಾ ಶೋರೂಮಿಗೆ ಯಾಕೆ ಹೋಗ್ತೀನಿ ಅಂತ ಹೋಂಡಾ ಶೋರೂಮಲ್ಲಿ ಹೋಗಿದ್ಮೇಲೆ ಹೇಳ್ತೀನಿ. ಬಟ್ ಭಾಳ ದಿವಸ ಆದಮೇಲೆ ಮೋಟೋ ಬ್ಲಾಗಿಂಗಿಗೆ ಇಳಿದಿದ್ದೀನಿ, ಅದು ನಮ್ಮ HF ಡಿಲಕ್ಸ್ನಂತ. ಬನ್ನಿ, ಇವತ್ತು ಆ್ಯಕ್ಚುಲಿ ಒಂದು ಸ್ಪೆಷಲ್ ಬ್ಲಾಗ್ ಅಂತಲೇ ಹೇಳ್ಬೋದು. ಅದು ನನ್ನ ಯೂಟ್ಯೂಬ್ ಚಾನಲಲ್ಲಿ ಏನು ಅಂತ ಹೋಂಡಾ ಶೋರೂಮಿಗೆ ಹೋದ್ಮೇಲೆ ಹೇಳ್ತೀನಿ. ಫಸ್ಟ್ ಹೋಂಡಾ ಶೋರೂಮಲ್ಲಿ ಹೋಗಿ ಸಿಗ್ತೀನಿ ನಿಮಗೆ. ಬನ್ನಿ. ಹೆಲ್ಮೆಟ್ ತಗೊಂಡೆ ರೈಡ್ ಮಾಡಿ ಎಲ್ಲರೂ. ನಾನು ಫುಲ್ ನಾವು ನೋಡಿ, ನಾವೊಂಥರ ಯೂಟ್ಯೂಬರ್ಸ್ ಎಲ್ಲ ಹೆಂಗೆ ಅಂದರೆ, ನಾವು ಫುಲ್ ಹೆಲ್ಮೆಟ್ ಹಾಕೊಳ್ಳೇಬೇಕು. ಮೋಟೋ ಬ್ಲಾಗಿಂಗ್ ಮಾಡ್ಬೇಕಂದ್ರೆ full helmet with mic set ಎಲ್ಲ ಅರೇಂಜ್ ಮಾಡ್ಕೊಳ್ಳೇಬೇಕಲ್ಲ. ಅದಕ್ಕೆ ನಮ್ಮನ್ನು ಹೆಲ್ಮೆಟ್ಟಿಗೆ ಒಂದು ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ನಮ್ಮನ್ನೆಲ್ಲ ಒಳ್ಳೊಳ್ಳೆ ಯೂಟ್ಯೂಬ್ ಕ್ರಿಯೇಟರ್ಸ್ನ ತಗೋಬೋದು ಬ್ರ್ಯಾಂಡ್ ಅಂಬಾಸಿಡರ್ ಆಗಿ. ಇದಕ್ಕೆ ನಿಮ್ಮ
ಇದು ಆಕ್ಚುಲಿ ಚೆನ್ನಾಗಿರೋದು.
ಅನಿಸಿಕೆಯನ್ನು ಕಮೆಂಟ್ ಮಾಡಿರಿ ಬಿಡ್ರಿ. ನಾವು ನೋಡಿರಿ ಇಂಡಿಕೇಟ್ರ್ ಎಲ್ಲ ಕ್ಲೀನಾಗಿ ಬಳಸ್ತೀವಿ. ಇವ್ರ ಅಂಕಲ್ ನೋಡ್ರಿ ಮರೆ, ಮೊದಲೇ ಹಿಂದ್ಗಡೆ ಚಿಕ್ಕ ಹುಡ್ರು ಇದ್ರು, ಆದ್ರೆ ನಮ್ಮ ಅಂಕಲಿಗೆ ಅವಸರ, ಏನು ಮಾಡ್ತಾರೆ. ಗೈಸ್ ಸ್ವಲ್ಪ ಪೆಟ್ರೋಲ್ ಹಾಕ್ಸೋಣ ಬನ್ನಿ ಫಸ್ಟ್.
ಕ್ಯಾಶ್ ಅಲ್ವಾ ಇದು?
ಈಗ ಕ್ಯಾಶ್ ಐತಿ. ಯೂಟ್ಯೂಬ್ ನೋಡ್ತೀರಣ್ಣ?
ಯೂಟ್ಯೂಬ್ ಕಮ್ಮಿ ಅಣ್ಣ ನೋಡೋದು, ಇನ್ಸ್ಟಾಗ್ರಾಮ್.
ನೋಡ್ರಿ, ನಂದೇ ಇದೆ ಸಿಂಪಲ್ ಕನ್ನಡಿಗ ಅಂತ.
ಕನ್ನಡ ಕೇಳಿದೀವಿ ಹೆಸರು.
ಗೈಸ್ ಬಂದೇ ಬಿಟ್ಟೆ ಅಂತ ಇಂತೂ ಹೋಂಡಾ ಶೋರೂಮಿಗೆ. ಭಾಳ ಜನ SP 125 ತಗೊಂಡು ಹೋದ್ರು ಅನ್ಕೊಂತೀನಿ. ಬನ್ನಿ ಅಲ್ಲಿ ಹೋಗಿ ನಮ್ಮ ಸಿಚುವೇಶನ್ ನೋಡೋಣ ಚಲೋಗಿ.
ಹಾಯ್ ಗುರು, ನಮಸ್ಕಾರ. ನಾನು ನಿಮ್ಮ ಸಿಂಪಲ್ ಕನ್ನಡಿಗ. ಇವತ್ತು ನಾವು ಹೋಂಡಾ SP 125ನ ನೋಡೋಣ.
ಸಮುದ್ರ ಎಷ್ಟು ಆಳ ಇದೆ?
ಏನು?
ಆಳ ತಿಳಿದೇನೆ ಆಳೋದಕ್ಕೆ ಸಾಧ್ಯ ಇಲ್ಲ. ಇಳಿದಾಳದೆ ಬಿಡೋಣ.
ನೋಡ್ತಿರ್ಬೋದು ಗಾಡಿ ನೀವು ಸಖತ್ತಾಗಿ ಲುಕ್ಕಲ್ಲೇ ಮಸ್ತ್ ಅಂದ್ರೆ ಮಸ್ತ್ ಇದೆ. ಇದರಲ್ಲಿ 7 ವೇರಿಯಂಟ್ಸ್ ಬರ್ತವೆ. ಒಂದು ಮ್ಯಾಟ್ ಬ್ಲ್ಯಾಕ್, ಅಲ್ಲ ಮ್ಯಾಟ್ ಬ್ಲೂ, ಇನ್ನೊಂದು ಮ್ಯಾಟ್ ಬ್ಲ್ಯಾಕ್ ಇದೆ, ಮತ್ತು ರೆಡ್ ಇದೆ, ಮತ್ತು ಇನ್ನೊಂದು ಇದು ಡಾರ್ಕ್ ಬ್ಲೂ ಅಂತ ಒಂದಿದೆ. ಅದರಲ್ಲಿ ಲೈಟ್ ಬ್ಲೂ. ಬನ್ನಿ ಫಸ್ಟ್ ಒಂದು ಟೆಸ್ಟ್ ರೈಡ್ ಹೋಗಿ ನೋಡೋಣ. ಹೋಂಡಾ ಶೋರೂಮ್ ಅವರು ಟೆಸ್ಟ್ ರೈಡ್ ಕೊಟ್ಟಿದ್ದಾರೆ, ಅದಕ್ಕೆ thank you ಹೇಳ್ತಾ ಬನ್ನಿ ಹೋಗೋಣ.
ಕಟ್ಟೋಣ ತಟ್ಟೋಣ ಬನ್ನಿ ತಟ್ಟೋಣ, ಸ್ವರ್ಗದ ಬಾಗಿಲು, ಸ್ವರ್ಗದ ಬಾಗಿಲು.
ಗೈಸ್, ಇಲ್ಲಿ ಇರೋದನ್ನ ನಾವು ಇದ್ರ ಮೂಲಕ ಚೇಂಜ್ ಮಾಡ್ಕೋಬೋದು. ಅಂದರೆ ಇಲ್ಲಿ ಇದನ್ನಾಗಲಿ ಅಥವಾ ಇವತ್ತು ಎಷ್ಟನೇ ತಾರೀಕು ಡೇಟನ್ನು ಸೆಟ್ ಮಾಡೋದಾಗಲಿ ಇದರಿಂದ ಚೇಂಜ್ ಮಾಡ್ಕೋಬೋದು. ಮುಂದೆಗಡೆ ಫ್ರಂಟ್ ಸಸ್ಪೆನ್ಷನ್ ಬಂದುಬಿಟ್ಟು ಟೆಲಿಸ್ಕೋಪಿಕ್ ಇದೆ. ಹಿಂದ್ಗಡೆ ಹೈಡ್ರಾಲಿಕ್ ಸಸ್ಪೆನ್ಷನ್ ಇದೆ, ಅಂದರೆ ಹೈಡ್ರಾಲಿಕ್ ಟೈಪು. ವೀಲ್ಸ್ ಬಂದುಬಿಟ್ಟು ಅಲಾಯ್ ವೀಲ್ಸ್ ಇದ್ದಾವೆ. ಇದರಲ್ಲಿ ಟ್ರಾನ್ಸ್ಮಿಷನ್ ಬಂದುಬಿಟ್ಟು 5 ಗೇರ್ಸ್ ಇದ್ದಾವೆ, ಒಂದು ಕೆಳಗೆ ಮಿಕ್ಕಿದ್ದೆಲ್ಲ ಮೇಲೆ. ನೋಡ್ತಿರ್ಬೋದು, ಆ್ಯಕ್ಚುಲಾಗಿ ಗಾಡಿ ಮಾತ್ರ ಸಖತ್ತಾಗಿದೆ. ಇದ್ರ ಸೀಟ್ ಕಂಫರ್ಟಬಲು ಅಷ್ಟು ಸಖತ್ತಾಗಿದೆ. ಸೀಟು ಕೂಡ ಮಸ್ತ್ ಕಂಫರ್ಟಬಲ್ ಆಗಿದೆ. ಸೀಟ್ ಹೈಟ್ ಬಂದ್ಬಿಟ್ಟು 170 ಮೀಟರ್ ಇದೆ. ಗ್ರೌಂಡ್ ಕ್ಲಿಯರೆನ್ಸ್ ಬಂದ್ಬಿಟ್ಟು 160 ಮೀಟರ್ ಇದೆ. ಇದರಲ್ಲಿ ಮ್ಯಾಕ್ಸ್ ಪವರ್ ಬಂದ್ಬಿಟ್ಟು 10.79 BHP ಇದೆ. ಅಂದರೆ ಹತ್ತತ್ರ 7500 RPM ಇರುತ್ತೆ. ಮ್ಯಾಕ್ಸ್ ಟಾರ್ಕ್ ಬಂದ್ಬಿಟ್ಟು 6000 RPM ಇದೆ. ಆ್ಯಕ್ಚುಲಾಗಿ ಗಾಡಿ ನೋಡೋಕೆ ಮಾತ್ರ ಸಖತ್ತಾಗಿ ಲುಕ್ಕಾಗಿ. ಇದರಲ್ಲಿ ಇದರದ್ದು ಮೀಟರ್ ಬಂದ್ಬಿಟ್ಟು ಪೂರ್ತಿ ಡಿಜಿಟಲ್ ಇದೆ. ಆಮೇಲೆ ಇದರಲ್ಲಿ ಹೊಸ ಮಾಡಲೆಲ್ಲ ಇದೆ. ಇದರಲ್ಲಿ ಆ್ಯಕ್ಚುಲಾಗಿ ಬ್ಲೂಟೂತ್ ಕಂಟ್ರೋಲ್ ಇದೆ. ಇಲ್ಲಿ ಪೆಟ್ರೋಲ್ ತೋರಿಸುತ್ತೆ, ಇಲ್ಲಿ ಎಷ್ಟು RPM ತೋರಿಸುತ್ತೆ, ಬ್ಲೂಟೂತ್ ಕನೆಕ್ಟಿವಿಟಿ ಇದೆ ಇದರಲ್ಲಿ. ಆಮೇಲೆ ಇಲ್ಲಿ ಟೈಮ್ ತೋರಿಸುತ್ತೆ, ಆಮೇಲೆ ಇಲ್ಲಿ ನ್ಯೂಟ್ರಲ್, ಇಲ್ಲಿ ಎಷ್ಟನೇ ಗೇರಲ್ಲಿದೆ ಏನು ಅಂತ ತೋರಿಸುತ್ತೆ, ಇಲ್ಲಿ ತೋರಿಸುತ್ತೆ. ಇಲ್ಲಿ ನ್ಯೂಟ್ರಲ್ ಇದ್ದರೆ ತೋರಿಸುತ್ತೆ. ಆ್ಯಕ್ಚುಲಾಗಿ ಮುಂದ್ಗಡೆ ಹಲೋಜನ್ ಇಂಡಿಕೇಟರ್ ಇದ್ದಾವೆ, ಎರಡು ಹಲೋಜನ್ ಇಂಡಿಕೇಟ್ರು. ಒಳಗಡೆ LED light ಇದೆ.
ಆ್ಯಕ್ಚುಲಿ ಇದರಲ್ಲಿ ಮುಂದ್ಗಡೆ ಅಂದರೆ ಫ್ರಂಟ್ ಬ್ರೇಕ್ ಟೈಪ್ ಇರೋದು ಬಂದುಬಿಟ್ಟು, ಇದರಲ್ಲಿ ಇರೋದು ಮಾತ್ರ ಬರೀ drum brake type. But braking system ಬಂದುಬಿಟ್ಟು CBS ಅಂತ ಹೇಳಿ. CBS ಅಂದರೆ ಕಂಬೈನ್ಡ್ ಬ್ರೇಕಿಂಗ್ ಸಿಸ್ಟಮ್ ಅಂತ ಹೇಳಿ.
ಆಮೇಲೆ ಸೀಟ್ ಕೂತ್ಕೊಳಕ್ಕೂ ತುಂಬ ಕಂಫರ್ಟ್. ಅಂದರೆ ಗಾಡಿಯ ವೆಯ್ಟ್ ಬಂದ್ಬಿಟ್ಟು 116 kg ಇದೆ ಅಷ್ಟೇ ಆ್ಯಕ್ಚುಲಾಗಿ.
ಇವಾಗ ನನ್ನ ಹತ್ರ ಇವಾಗ ನಿಮಗೆ ತೋರಿಸ್ತಾ ಇರೋ ಬೈಕ್ ಬಂದುಬಿಟ್ಟು Honda SP 125 drum. ಇದರಲ್ಲಿ ನಿಮಗೆ 4 ವೇರಿಯಂಟ್ ಸಿಗುತ್ತೆ. ಒಂದು ಬಂದುಬಿಟ್ಟು ಇವಾಗ ಇಲ್ಲಿ ಕಾಣ್ತಿರೋದು ನಿಮಗೆ SP 125 drum ಅಷ್ಟೇ. ಅಂದರೆ ಡ್ರಮ್ ಅಂದರೆ ಬ್ರೇಕಿಂಗ್ ಸಿಸ್ಟಮ್ ಟೈಪ್ ಅದು. ಇನ್ನೊಂದು ಬಂದುಬಿಟ್ಟು drum Honda SP 125 drum with OBD 2B ಅಂತ ಹೇಳಿ. OBD ಅಂದರೆ ಆನ್ ಬೋರ್ಡ್ ಡಯಾಗ್ನೋಸ್ಟಿಕ್ಸ್ ಅಂತ ಹೇಳಿ. ಮತ್ತು ಇದರಲ್ಲೇ ಇನ್ನೂ ಎರಡು ವೇರಿಯಂಟ್ ಬಂದುಬಿಟ್ಟು ಒಂದು ಒಂದು ಡಿಸ್ಕ್ ಬ್ರೇಕ್ ಬರುತ್ತೆ, ಮತ್ತು ಅದರಲ್ಲೇ ಇನ್ನೊಂದು disc brake with OBD. OBD ಅಂದರೆ ಆನ್ ಬೋರ್ಡ್ ಡಯಾಗ್ನೋಸಿಸ್. ಮುಂಚೆ ಹೇಳ್ದಂಗೆ ಇದರಲ್ಲಿ 4 ವೇರಿಯಂಟ್ಸ್ ಬರುತ್ತೆ ನಿಮಗೆ. ಈ ನನ್ನ ಹತ್ರ ಇರೋ ಡ್ರಮ್ ಬೈಕಿಗೆ ಹತ್ತತ್ರ 1,16,000 ಆಗುತ್ತೆ. ನೀವು with drum brake with OBD ತೊಗೊತೀರ ಅಂದರೆ ನಿಮಗೆ ಹತ್ತತ್ರ 1.20, 1.22 ಆಗುತ್ತೆ.
ಇಂಜಿನ್ ಬಂದುಬಿಟ್ಟು 123.94 cc ಇದು. ಈ ಫ್ಯೂಲ್ ಟ್ಯಾಂಕ್ ಬಂದುಬಿಟ್ಟು 11 ಲೀಟ್ರ್ ಇದೆ. ಆ್ಯಕ್ಚುಲಾಗಿ ಆನ್ ಆನ್ ಅವರೇಜ್ ನೀವು 64 ಕೊಡುತ್ತೆ, 1 ಕಿಲೋಮೀಟ್ರ್ 64 ಕೊಡುತ್ತೆ ಅಂದರೆ 11 ಲೀಟ್ರಿಗೆ ಒಂದು ಲೀಟ್ರಿಗೆ 60 ಕೊಟ್ಟರೆ ಸಾಕು. 11 ಲೀಟ್ರಿಗೆ ನಾವು 660 ಕಿಲೋಮೀಟ್ರ್ ಅಡ್ಡಾಡ್ಬೋದು. ಅದೇ ಅಕಸ್ಮಾತ್ 64 ಅಂತ ಇಟ್ಕೊಂಡ್ರೆ ಹತ್ತತ್ರ 706 ಕಿಲೋಮೀಟ್ರ್ ತನಕ ಅಡ್ಡಾಡ್ಬೋದು. ಸೌಂಡ್ ಕೇಳಿಸ್ಕೊಳ್ಳಿ ನೀವು, ಸೌಂಡು ಸಖತ್ತಾಗಿದೆ.
Same, same, but different.
ಏನೋ ಒಂದು ಡಿಸ್ಅಡ್ವಾಂಟೇಜ್ ಇಲ್ಲ. ಸ್ವಲ್ಪ ಹೈಟ್ ಕಡಿಮೆ ಇರೋರು ಕೂಡ ಆರಾಮಾಗಿ ಹೊಡಿಬೋದು. ಹೈಟ್ ಕಡಿಮೆ ಇರೋರಿಗೂ ಏನೂ ತೊಂದರೆ ಆಗೋಲ್ಲ, ಹೈಟ್ ಜಾಸ್ತಿ ಇರೋರಿಗೂ ಏನೂ ತೊಂದರೆ ಆಗೋಲ್ಲ. ಇದರಲ್ಲಿ ಡಿಸ್ಅಡ್ವಾಂಟೇಜ್ ಇಲ್ಲ ಅಂತ ನನ್ನ ಭಾವನೆ. ನಾನು ಇವಾಗ ಎಕ್ಸ್ಪೀರಿಯೆನ್ಸ್ ಮಾಡಿ ನಿಮಗೆ ಇದನ್ನು ಹೇಳ್ತಿರೋದು ಅಷ್ಟೇ.
ನಂದು ತುಂಬಾ ದೊಡ್ಡದು, ಅವನಿಗಿಂತ ನಿಂದು ಚಿಕ್ಕದು, ನಿಂದು ತುಂಬಾ.
ಕಮೆಂಟ್ ಮಾಡಿ. ಆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದು ಮರಿಬೇಡಿ, ಶೇರ್ ಮಾಡೋದು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡೋದಂತೂ ಮತ್ತೆ ಮರಿಬೇಡ್ರಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸೋಣ.